ಕೊಡಗು ಮೈಸೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಬುಧವಾರ ಕೊನೆಯ ದಿನದ ಬಹಿರಂಗ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ರು. ಬೆಳಗ್ಗಿನಿಂದ ಕೊಡಗಿನ ವಿವಿಧೆಡೆ ಸಂಚರಿಸಿ ಜನರಲ್ಲಿ ಮತಯಾಚಿಸಿದ್ರು. ಮಧ್ಯಾಹ್ನದ ವೇಳೆಗೆ ಮಡಿಕೇರಿಯ ಚೌಡೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಕಾರ್ಯಕರ್ತರೊಡನೆ ರೋಡ್ ಶೋ ನಡೆಸಿದ್ರು. ಯದುವೀರ್ಗೆ ಕನ್ನಡ ಚಿತ್ರರಂಗದ ಹೆಸರಾಂತ ನಟಿ, ಮಾಜಿ ಎಂಎಲ್ಸಿ ತಾರಾ ಅನುರಾಧ ಸಾಥ್ ನೀಡಿದ್ರು. ಮಹದೇವಪೇಟೆಯಿಂದ ಇಂದಿರಾ ಗಾಂಧಿ ವೃತ್ತದ ಮೂಲಕ ಜನರಲ್ ತಿಮ್ಮಯ್ಯ ವೃತ್ತದ ತನಕ ಮೆರವಣಿಗೆ ಸಾಗಿ ಪ್ರಚಾರ ನಡೆಸಿದ್ರು.
ತಮ್ಮ ಆಶೀರ್ವಾದದ ಮತಗಳನ್ನ ತಾವರೆ ಗುರುತಿಗೆ ನೀಡಬೇಕಾಗಿ ನಂಬರ್ 1 ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದಿಸಬೇಕಾಗಿ ಈ ಮೂಲಕ ಮತ ಪ್ರಚಾರವನ್ನು ಮಾಡುತ್ತಿದ್ದೇವೆ. ಮಾನ್ಯ ಮತದಾರ ಬಂಧುಗಳೇ, ಇದು ಭಾರತೀಯ ಮತ್ತೊಮ್ಮೆ ಲೋಕಸಭೆಯಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಸರ್ಕಾರವನ್ನ ಆಯ್ಕೆ ಮಾಡಬೇಕಾಗಿ ಬಿಜೆಪಿ. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಕಿ, ಯದುವೀರ್ ಕೃಷ್ಣದತ್ತ ಚಾಮರಾಜ ಭಾರತ್ ಮಾತಾ ಕಿ. ಮಾನ್ಯ ಮತದಾರ ಬಂಧುಗಳೇ, ಇದು ಭಾರತೀಯ ಜನತಾ ಪಾರ್ಟಿಯ.
ಈ ಸಂದರ್ಭ ಮಾತನಾಡಿದ ಯದುವೀರ್ ಒಡೆಯರ್, ಭಾರತದ ಭದ್ರ ಭವಿಷ್ಯಕ್ಕೆ ಪ್ರಧಾನಿ ಮೋದಿ ಅಡಿಪಾಯ ಹಾಕಿದ್ದು, ಮೋದಿ ಆಡಳಿತದಿಂದ ದೇಶದ ಆರ್ಥಿಕತೆ ಬಲಿಷ್ಠವಾಗಿದೆ ಎಂದರು. ಜನರಿಂದ ನಿರೀಕ್ಷೆಗೂ ಮೀರಿದ ಪ್ರತಿಕ್ರಿಯೆ ಸಿಗ್ತಿದ್ದು, ಕಾರ್ಯಕರ್ತರ ಉತ್ಸಾಹವೇ ನಮಗೆ ಶಕ್ತಿಯಾಗಿದೆ ಎಂದು ಹೇಳಿದರು.
ನಮ್ಮ ಕೊಡಗಿನಲ್ಲಿ ಇವತ್ತು ಬಹಿರಂಗ ಪ್ರಚಾರ, ಇದು ಅಂತಿಮ ಕಾರ್ಯಕ್ರಮ. ಇಡೀ ಕೊಡಗುದಲ್ಲಿ ನಮ್ಮ ಪಕ್ಷದ ಮುಖಂಡರು ಇರ್ಬೋದು, ನಮ್ಮ ಕಾರ್ಯಕರ್ತರು ಇರ್ಬೋದು, ಎಲ್ಲ ಕಾರ್ಯಕ್ರಮನೂ ಕೂಡ ನೀವೆಲ್ಲರೂ ಪ್ರತಿಯೊಂದು ಕೂಡ ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ತಮ್ಮ ಉತ್ಸಾಹದಿಂದ ನಮಗೆ ಒಂದು ಶಕ್ತಿ ತುಂಬಿದೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಿಮಗೆ ಗೊತ್ತಿದೆ, ಚುನಾವಣೆಯ ದಿನ ಮಹತ್ವದ ದಿನ ಬಹಳ ಹತ್ರನೇ ಬಂದಿದೆ. ಪ್ರಧಾನಮಂತ್ರಿಯವರು 10 ವರ್ಷದಲ್ಲಿ ಭವಿಷ್ಯ ಭಾರತ ಅಡಿಪಾಯವನ್ನು ಆಗಲೇ ನೆಟ್ಟಿದ್ದಾರೆ. ಒಂದು ಅಸಮತೋಲಿತ ಆರ್ಥಿಕತೆಯಿಂದ ಇವತ್ತು ಒಂದು ಬಲಿಷ್ಠ ಆರ್ಥಿಕತೆಯನ್ನು ಪರಿವರ್ತನೆ ಮಾಡಿರೋದು ಪ್ರಧಾನಮಂತ್ರಿಯವರ 10 ವರ್ಷದ ಆಡಳಿತದಲ್ಲಿ.
ಒಂದು ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಮಾಡಿದರೆ ಇವಾಗ ಭಾರತ ಮೂರನೇ ಸ್ಥಾನಕ್ಕೆ ಹೋಗಬೇಕು, ಮತ್ತೆ ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ಅದರ ಅಭಿವೃದ್ಧಿ 2047ರಲ್ಲಿ ಆಗಬೇಕು ಅಂತ ಆ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಯವರು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಇದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸಬೇಕಾಗಿರೋದು ಬಹಳ ಮುಖ್ಯವಾದದ್ದು. ಬರೀ ನಮ್ಗಳ ನಮ್ಮ ಮುಂಬರುವ ಪೀಳಿಗೆಗೂ ಕೂಡ ಒಂದು ಒಳ್ಳೆ ವಾತಾವರಣ ಸೃಷ್ಟಿಸುವ ಅವಕಾಶ ಬಂದಿದೆ ನಮಗೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಬಹಳ ಉತ್ಸಾಹದಿಂದ ಆಗ್ಲೇ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಿರ. ಎರಡೇ ದಿನ ಇನ್ನೂ ಉತ್ಸಾಹ ಅದು ನಿರಂತರವಾಗಿ ನಡೀಲಿ. ಏಪ್ರಿಲ್ 26ನೇ ತಾರೀಕು ಅದು ಮತಗಟ್ಟೆಯಲ್ಲಿ ಮತದ ಮೂಲಕ ಪರಿವರ್ತನೆ ಆಗಲಿ ಅಂತ ನಿಮ್ಮಲ್ಲೆಲ್ಲರೂ ಮನವಿ ಮಾಡ್ತಾ, ನಮ್ಮ ಮೈಸೂರು ಹಾಗೂ ಕೊಡಗು ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಆಗಬೇಕಾಗಿರುವಂಥದ್ದು ನಮ್ಮ ಆಸೆ. ಪ್ರಧಾನಮಂತ್ರಿಯವರ ಸೇತುವೆಯಾಗಿ ಕೆಲಸ ಮಾಡುವಂಥದ್ದು ನಮ್ಮ ಉದ್ದೇಶ ಆಗುತ್ತೆ. ಇಲ್ಲಿ ನಮ್ಮ ಪ್ರಕೃತಿ, ನಮ್ಮ ಪರಿಸರ, ನಮ್ಮ ಪಾರಂಪರೆ ಅದರ ಕಾಳಜಿ ಇಟ್ಕೊಂಡು ಅಭಿವೃದ್ಧಿ ಮಾಡೋದು ಬಹಳಷ್ಟು ಮುಖ್ಯ. ಅಂಥದ್ದು ಆಕಾಂಕ್ಷೆಗಳು ನೀವು ಕೂಡ ಮಂಡಿಸಿದ್ರೆ.
ಚಿತ್ರನಟಿ ತಾರಾ ಮಾತನಾಡಿ, ಎಲ್ಲೆಡೆ ಮೋದಿ ಪರ ಅಲೆ ಕಂಡು ಬರ್ತಿದೆ. ವಿರಾಜಪೇಟೆ ನಾಪೋಕ್ಲು ಭಾಗದಲ್ಲಿ ಯದುವೀರ್ ಪರ ಪ್ರಚಾರ ಮಾಡಿದ್ದೇವೆ. ಯದುವಂಶದ ಮಹಾರಾಜ ಯದುವೀರ್ ಅವರ ಪರ ಪ್ರಚಾರಕ್ಕೆ ಬಂದಿರೋದು ಗೌರವ ತಂದಿದೆ. ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ಹೇಳಿದರು.
ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ದೇಶದಲ್ಲಿ ನರೇಂದ್ರ ಮೋದಿಜಿರವರು ಪ್ರಧಾನಮಂತ್ರಿಗಳಾಗಬೇಕು ಅಂತ ಹೇಳಿ ಬೆಳಗ್ಗಿಂದ ನಾನು ಮಹಾರಾಜರೊಟ್ಟಿಗೆ ಪ್ರಯಾಣ ಮಾಡ್ತಿದ್ದೇನೆ. ವೀರಾಜಪೇಟೆಗೆ ಹೋಗಿದ್ವಿ, ನಾಪೋಕ್ಲಿಗೆ ಹೋಗಿದ್ವಿ, ಅಲ್ಲಿಂದ ಇಲ್ಲಿ ಬರ್ತಾ ಇದ್ದೇನೆ. ಇಲ್ಲಿನ ಜನ ಮೈಸೂರಾಗ್ಲಿ ಕೊಡಗು ಆಗ್ಲಿ ಪ್ರೀತಿ ಇಟ್ರೆ ಪ್ರಾಣನೇ ಕೊಡ್ತಾರೆ, ನಂಬಿಕೆ ಇಟ್ರೆ ದೇವರಂತಾರೆ. ಆ ರೀತಿಯಾದ ಮನಸ್ಸುಳ್ಳ ಜನ ಇಲ್ಲಿ. ಇಲ್ಲಿ ಮಹಾರಾಜರನ್ನ ಸ್ವಾಗತ ಮಾಡ್ತಿರೋದು ನೋಡಿದ್ರೆ ಅವರು ತಮ್ಮ ಮನೆಯ ಮಗ, ತಮ್ಮ ಮನೆಯ ಹಿರಿಯ. ಮೈಸೂರು ಸಂಸ್ಥಾನ ಬರೀ ಕರ್ನಾಟಕದಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲೇ ಮೈಸೂರು ಸಂಸ್ಥಾನ ಅಂದ್ರೆ ಅದಕ್ಕೊಂದು ಅತ್ಯಂತ ಗೌರವ ಇದೆ. ಅಂತಹ ವಂಶದ ಕುಡಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಅಭ್ಯರ್ಥಿಯಾಗಿ ನಮಗೆ ಬಂದಿದ್ದಾರೆ ಅಂತಂದ್ರೆ ನಾವೆಲ್ಲರೂ ಮಾಡಿರುವ ಪುಣ್ಯ ಅಂತಾನೆ ನಾವು ಭಾವಿಸ್ಬೇಕು. ಆದ್ರಿಂದ ಮಹಾರಾಜರು ಈ ಭಾಗದಲ್ಲಿ ಅತ್ಯಧಿಕ ಮತಗಳ ಅಂತರದಿಂದ ಗೆದ್ದು ಬರ್ತಾರೆ. ನರೇಂದ್ರ ಮೋದಿಜಿರವರ ಒಂದು ಮಂತ್ರಿಯ ಸಂಸ್ಥಾನದಲ್ಲಿ ಅವರು ಕೂಡ ಒಬ್ಬರು ಮಂತ್ರಿ ಆಗ್ಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ.
ಈ ಸಂದರ್ಭ ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ಅಪ್ಪಚ್ಚು ರಂಜನ್, ಎಂಎಲ್ಸಿ ಸುಜಾ ಕುಶಾಲಪ್ಪ, ಮಾಜಿ ಎಂಎಲ್ಸಿ ಎಸ್ಜಿ ಮೇದಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಜೈನಿ, ನೆಲೀರ ಚಲನ್ ಕುಮಾರ್, ವಿಕೆ ಲೋಕೇಶ್, ಪ್ರಮುಖರಾದ ಮನು ಮಂಜುನಾಥ್, ಕಾಂಗೀರ ಸತೀಶ್, ಬಿಕೆ ಅರುಣ್ ಕುಮಾರ್, ತಳೂರು ಕಿಶೋರ್, ಮಹಿಳಾ ಮೋರ್ಚಾ ಅಧ್ಯಕ್ಷೆ ನೆರವಂಡ ಅನಿತಾ ಪೂವಯ್ಯ, ಯಮುನಾ ಚಂಗಪ್ಪ ಸೇರಿದಂತೆ ಇನ್ನಿತರರು ಇದ್ದರು.